Honnavara Rotary ಸಂಘಟನೆ ಆಯೋಜಿಸಿದ್ದ ರೈಲಾ ಹೆಸರಿನ ರಜಾದಿನದ ಶಿಬಿರಕ್ಕೆ ಶಿರಸಿಯ ಹೆಸರಾಂತ ಚಿತ್ರಕಲಾವಿದ ಬಿಎಂ ಬೊಮ್ಮನಹಳ್ಳಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ಸೊನ್ನೆ ಮೂಲಕ ಚಿತ್ರ ಬಿಡಿಸುವ ಕೌಶಲ್ಯವನ್ನು ಹೇಳಿಕೊಟ್ಟರು.
Honnavara Rotary ಸಂಘಟನೆಯು ಕಳೆದ 24 ವರ್ಷಗಳಿಂದ ರೈಲಾ ಹೆಸರಿನ ರಜಾದಿನದ ಶಿಬಿರ ನಡೆಸಿಕೊಂಡು ಬರುತ್ತಿದೆ. ಈ ಶಿಬಿರಕ್ಕೆ uttarakannadaದ ಹೆಸರಾಂತ ಚಿತ್ರಕಲಾವಿದ ಜಿಎಂ ಬೊಮ್ನಳ್ಳಿ ಅವರು 70ಕ್ಕೂ ಹೆಚ್ಚು ತಾಲೂಕಿನ ವಿದ್ಯಾರ್ಥಿಗಳಿಗೆ ಸೊನ್ನೆ ಮೂಲಕ ಚಿತ್ರ ಬಿಡಿಸುವ ಅಪರೂಪದ ಕೌಶಲ್ಯವನ್ನು 2 ತಾಸುಗಳ ಕಾಲ ಹೇಳಿಕೊಟ್ಟು ಪಾಲ್ಗೊಂಡ ವಿದ್ಯಾರ್ಥಿಗಳಲ್ಲಿ ರೋಮಾಂಚನವನ್ನು ಉಂಟು ಮಾಡಿದ್ದಾರೆ.
ಈಗ ನೋಡಿ, ಇದೇ ಸೊನ್ನೆಯನ್ನು ಹಸ್ತ ಮಾಡ್ತೇನೆ, ಆಶೀರ್ವಾದದ ಹಸ್ತ ಮಾಡ್ತಾ ಇದ್ದೇನೆ. ಈಚೆ ಕಡೆ ಸೊನ್ನೆ, ನಾಲ್ಕು ಬೆರಳು ಮಡ್ಚ್ಕೊಂಡಂಗೆ, ಕೈಯಲ್ಲೊಂದು ಲಾಡು ಹಿಡ್ಕೊಂಡಂಗೆ. ಇಷ್ಟು ಈಸಿಯಾಗಿ ಈ ಮೆಥಡಲ್ಲಿ ಎಲ್ಲ ಮಕ್ಕಳು ಗಣಪತಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಗಣಪತಿ ಪಕ್ಕದಲ್ಲಿ ಇಲಿ ಬೇಕಿದ್ರೆ ಕನ್ನಡದಲ್ಲಿ ಈ ಅನ್ನೇ ಇಲಿ ಥರ ಬರ್ಕೊಳ್ತೇನೆ. ಅದಕ್ಕೆ ಎರಡು ಕಿವಿ ಬರೆದು ಮುಖ, ಕಾಲು, ಹಿಂದ್ಗಡೆ ಕಾಲು.
ಅಷ್ಟೇ ಅಲ್ಲ, ಶಿಬಿರಾರ್ಥಿಗಳನ್ನು ವೇದಿಕೆ ಮೇಲೆ ಕರೆದು ಅವರ ಚಿತ್ರಗಳನ್ನು ನಿಂತ ನಿಲುವಿನಲ್ಲಿ ವ್ಯಂಗ್ಯ ಚಿತ್ರವಾಗಿ ಆಕರ್ಷಕವಾಗಿ ಬಿಡಿಸಿ ತಮ್ಮ ಚಿತ್ರ ಕೌಶಲ್ಯವನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿ ಹೋಗಿದ್ದಾರೆ.
1964ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿ ಅಂದಿನಿಂದ ಇಲ್ಲಿಯವರೆಗೆ ಸತತವಾಗಿ ಹಲವಾರು ಚಟುವಟಿಕೆಗಳನ್ನು ನಡೆಸ್ತಾ ಬಂದಿದೆ. ಹಲವಾರು ಸೇವಾ ಚಟುವಟಿಕೆಗಳು ಇದರಲ್ಲಿ ಅಡಕವಾಗಿದ್ದು, ಅದನ್ನು ರೋಟರಿಯನ್ GP Hegde ಅವರು ಹೇಳಬೇಕು.
ನಮ್ಮ ಹೊನ್ನಾವರ ರೋಟರಿ ಸಂಸ್ಥೆ ಈಗಾಗಲೇ ಹೇಳಿದಾಗೆ 1964ರಲ್ಲಿ ಹೊನ್ನಾವರದಲ್ಲಿ ಪ್ರಾರಂಭ ಆಯಿತು. ನಮ್ಮ ಈ ಸಂಸ್ಥೆಯ ಮೂಲಕ ನಾವು ಅನೇಕ ಸಮಾಜ ಸೇವಾ ಮತ್ತು ಸಮಾಜ ಪೂರಕವಾದ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಮೊತ್ತ ಮೊದಲನೆಯದಾಗಿ ನಾವು ಪ್ರತಿ ವರ್ಷ ಸಾಧಾರಣ 40ರಿಂದ 50 ಜನರಿಗೆ ಉಪಯುಕ್ತವಾಗಬಲ್ಲಂಥ ಐ ಕ್ಯಾಟರಾಕ್ಟ್ ಆಪರೇಷನ್ ಕ್ಯಾಂಪನ್ನು ಹೊನ್ನಾವರದಲ್ಲಿ ನಡೆಸ್ತೇವೆ. ಸಾಧಾರಣ 40ರಿಂದ 50 ಜನ ಬಡವರು ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡೀತಾರೆ.
ರೋಟರಿ ಯೂತ್ ಲೀಡರ್ಶಿಪ್ ಅವಾರ್ಡ್ ಅಂದರೆ ಶಾರ್ಟಾಗಿ ರೈಲಾ ಅಂತೇಳಿ ಇದನ್ನು ಕರೀತಾರೆ. ಇದು ರೋಟರಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಒಂದು ಪ್ರಮುಖ ಚಟುವಟಿಕೆ. 1959ರಲ್ಲಿ ಈ ಒಂದು ಪ್ರಾಜೆಕ್ಟ್ ಆಸ್ಟ್ರೇಲಿಯಾದಲ್ಲಿ ಪ್ರಾರಂಭವಾಯಿತು.
ಇದರ ಮುಖ್ಯ ಉದ್ದೇಶ ಯುವಜನರಲ್ಲಿ ನಾಯಕತ್ವವನ್ನು ಬೆಳೆಸುವಂತಹದ್ದು. ನಾಯಕತ್ವ ಗುಣವನ್ನು ಬೆಳೆಸುವಂಥ ಅನೇಕ ಚಟುವಟಿಕೆಗಳನ್ನು, ಅನೇಕ ಉಪನ್ಯಾಸ ಕಾರ್ಯಕ್ರಮಗಳನ್ನು ಈ 8 ದಿನದ ರೈಲಾ ಶಿಬಿರದಲ್ಲಿ ನಾವು ಒದಗಿಸ್ತೇವೆ ಮಕ್ಕಳಿಗೆ.
ಸತತ 6-8 ವರ್ಷಗಳಿಂದ ಚಿತ್ರ ಬಿಡಿಸುವ ಕೌಶಲ್ಯದ ಪುಸ್ತಕಗಳೊಂದಿಗೆ ಶಿಬಿರಕ್ಕೆ ಬಂದು ಮಕ್ಕಳಿಗೆ, ಆಸಕ್ತರಿಗೆ ಹಂಚಿ ಬಿಡುವಿನ ಸಮಯದಲ್ಲಿ ಎಲ್ಲರೂ ಚಿತ್ರ ಬಿಡಿಸುತ್ತಾ ಹೋದರೆ ಎಲ್ಲವೂ ಕರಗತವಾಗುತ್ತೆ. ಚಿತ್ರ ಬಿಡಿಸುವ ಹವ್ಯಾಸ ಹೇಗೆ ಜೀವನವನ್ನು ನೆಮ್ಮದಿಯ ಉತ್ಸಾಹದ ಚಿಲುಮೆಯನ್ನಾಗಿ ಮಾಡುತ್ತದೆ ಎಂಬುದನ್ನು ಅವರು ಮಕ್ಕಳಿಗೆ ತೋರಿಸಿಕೊಟ್ಟು ಹೋಗಿದ್ದಾರೆ. Nudisiri news desk, Honnavara.